ನಿಮಗೆ ತಗೊಂಬಂದೇನಿ, ಎಲ್ಲಿ ಹಚ್ಚಬೇಕು ತಲೆಗೆ ಹಚ್ಚ್ರಿ. ನೀವು ಸ್ವಿಮ್ಮಿಂಗ್ ಪೂಲನ್ನ ಈಜುಕೊಳನ ಬೈಲಹೊಂಗಲ ತೊಗೊಂಬಂದ್ರಿ, ಭಾಳ ಒಳ್ಳೆಯದು, ನಾವು ಸ್ವಾಗತ ಮಾಡ್ತೀವಿ ಅದನ್ನ. ಅದನ್ನ ಎಲ್ಲಿ ಇಡಬೇಕು? ಕೂದಲ ತಲೆ ಮೇಲೆ ಇಡ್ರಿ. ಉಳಿದವಂತ ತಗೊಂಬಂದಿದ್ದೇನೆ ನಾನು ಅಂತೇಳಿ ಮೂಗಿನ ಮೇಲೆ ಇಟ್ರೆ ಹೆಂಗೆ? ಬೈಲಹೊಂಗಲ ನಾಡಿನ ಹೃದಯವಾಗಿರ್ತಕ್ಕಂಥ ಸ್ಥಳ ಅದು, ಮೌಲ್ಯಯುತವಾಗಿರ್ತಕ್ಕಂಥ ಸ್ಥಳ. ಅಲ್ಲಿ ನಾವು ಆ, ಈಜುಕೊಳ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ. ಇದು ಎರಡನೇದು, ಯಾಕೆ ಬೇಡ ಅನ್ನೋದನ್ನ ಕೂಡ ಬಹಳಷ್ಟು ಜನಕ್ಕೆ ಕಲ್ಪನೆ ಒಳಗಡೆ ಇದೆ. ಏನಂತಂದ್ರೆ, ನಮ್ಮ ಧರ್ಮಕ್ಕೆ ನೀವು ತೊಂದರೆ ಮಾಡ್ತಾ ಇದ್ದೀರಿ, ಬಸವಣ್ಣನ ಹೆಸರು ಕಳಂಕ ತೆಗೆದುಕೊಂಡು ಬರತ್ರಿ, ನಾಡಿಗೆ ಗೌರವ ತರುವಂತ ಕೆಲಸ ಇದಲ್ಲ. ಅಲ್ಲಿ ಹೆಣ್ಮಕ್ಳು ಬರ್ತಾರೆ, ನಾ ಗಂಡು ಮಕ್ಕಳು ಬರ್ತಾರೆ. ಆಫೀಸ್ ಮೂರ ಅಂತಸ್ತೊಳಗಡೆ ಬಾಜುಕ್ ನಾವು ಈಜುಕೊಳ ಮಾಡ್ತೀವಿ ಅಂತಂದ್ರೆ ಅದು ಎಷ್ಟು ಮರ್ಯಾದೆಯ ಪ್ರಶ್ನೆ. ನೀವು ಕಾನೂನು ಬದ್ಧವಾಗಿ ಮಾಡತ್ತಿರೋ ಕಾನೂನು ಪರವಾಗಿ ಮಾಡ್ತಿರೋ ಅಂತಕ್ಕಂಥದ್ದು ಬಹಳಷ್ಟು ಅದರ ಬಗ್ಗೆ ಚರ್ಚೆಗಳು ಬಂದ್ರೆ ಬಹಳ ವಿರೋಧತೆ ಇದೆ. ಯಾಕಂತಂದ್ರೆ ಒಂದು ಸಲ
ಸ್ವಿಮ್ಮಿಂಗ್ ಪೂಲ್ ಒಂದು ಯಾವ್ದಾರು ಮಾಡಿಸ್ರಿ ಮಾಡಿಸ್ರಿ ಅಂತೆಲ್ಲ ಹೇಳಿದ ಕೂಡಲೇ ಆ ಪ್ಲೇಸಿಗೆ ನಾವು ಮಾಡ್ಸಾಕತ್ತೀವಿ. ನಂದೇನು ನೀವೆಲ್ಲರೂ ಕುಡಿಸಿ ಬ್ಯಾಡ್ರಿ ಅಂತಂದ್ರೆ ನಂದೇನು ವೈಯಕ್ತಿಕವಲ್ಲ, ನಾ ಬಿಡಾಕು ರೆಡಿ ಇದ್ದೀನಿ, ನಾ ಬಿಡಾಕು ರೆಡಿ ಇದ್ದೀನಿ. ನಂದೇನು ಅದನ್ನ ಅಭ್ಯಂತರನೂ ಇಲ್ಲ. ಈಗ ನಾ ಪ್ರೆಸ್ಟೀಜ್ ಇಟ್ಕೊಂಡು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಿಗೆ ನಾ ತೃಪ್ತಿ ಆಗೋ ನಾ ಕೆಲಸ ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಸಾರ್ವಜನಿಕರಿಂದ ಬ್ಯಾಡ ಅಂತ ಬಂದಿದ್ದೆ, ಬಿಟ್ಟಿದ್ದೇನೆ ಅಂತ ನಾ ಬಿಟ್ಟು ಬಿಡ್ತೀನಿ, ಬಿಟ್ಟಿದ್ದೇನೆ ಅಂತ ನಾ ಬಿಟ್ಟು ಬಿಡ್ತೀನಿ. ನೀವೆಲ್ಲರೂ ಕುಡಿಸಿ ನೀವು ಒಂದು ನಿರ್ಧಾರ ತಗೋರಿ, ಅಜ್ಜಾರ ಏನು ಬ್ಯಾಡ ಅಂತಂದ್ರೆ ನಾ ಅದನ್ನೂ ಬಿಡ್ತೀನಿ, ನಂದೇನು ಅಭ್ಯಂತರ ಇಲ್ಲ.
ಕೋಟಿ ರೂಪಾಯಿ ಏನು ಸ್ವಿಮ್ಮಿಂಗ್ ಪೂಲ್ ತೊಗೊಂಬಂದಿರಿ, ಅದಕ್ಕೆ ನಮ್ಮ ವಿರೋಧತೆ ಇಲ್ಲ. ನಿಮಗೆ ಆ ಜಾಗ ಬೇಡ ಈ ಜಾಗ ಬೇಡ ಅಂದ್ರೆ ನೀವು ಯಾವ ಸೈಜ್ ಕೊಡ್ತೀರಿ ಅದೇ ಸೈಜ್ ಒಳಗಡೆ ಇರ್ತಕ್ಕಂಥ ಜಾಗಗಳು ಜನಮಟ್ಟಿ ಅವರು ಎರಡು ಸಲ ಅಧ್ಯಕ್ಷರಾಗಿದ್ದವರು ಅವ್ರಿಗೆಲ್ಲರಿಗೂ ಗೊತ್ತೈತಿ. ಅದಕ್ಕಾಗಿ ಅಲ್ಲಿ ಮಾಡ್ರಿ ಅನ್ನೋದು, ಜಾಗ ಚೇಂಜ್ ಮಾಡ್ರಿ ಅನ್ನೋದು ಒಂದೇ ವ್ಯತ್ಯಾಸ. ನೀವು ಸ್ವಿಮ್ಮಿಂಗ್ ಪೂಲ್ ಹೊಳ್ಳಿ ಸರ್ಕಾರ ಕೊಡ್ರಿ ಅನ್ನುವಂಥದ್ದು ನಮ್ದು ಯಾರ್ದು ಕೂಡ ಅಭಿಪ್ರಾಯ ಇಲ್ಲ. ಅದಕ್ಕಾಗಿ ಇದನ್ನು ನೀವು ಹೇಳಕತ್ರಿ ಅಂತಂದ್ರೆ ಜನರಿಗೆ ತಪ್ಪು ಅಭಿಪ್ರಾಯ ಹೋಗುತ್ತೆ. ಅಂದ್ರೆ ಅಭಿವೃದ್ಧಿ ಮಾಡೋದನ್ನ ಜನ ಎಲ್ಲ ಕೂಡಿಸ್ಕಾಸ್ ಬಂದ್ ಮಾಡಿಸಿರೋನಪ್ಪ ಅನ್ನುವಂಥದ್ದು. ಅದಕ್ಕೆ ನೀವು ಬೇಡ ಅಂದ್ರೆ ನಾ ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿಬಿಡ್ತೇನೆ. ಜಾಗ ಕ್ಯಾನ್ಸಲ್ ಮಾಡ್ರಿ ಆಗ್ತೇವೆ ನಾವು, ನೀವು ಅಭಿವೃದ್ಧಿ ಸಲುವಾಗಿ ಕ್ಯಾನ್ಸಲ್ ಮಾಡ್ರಿ ಅಂತ ನಮ್ದಿಲ್ಲ. ಮತ್ತೆ
ಅಭಿಪ್ರಾಯ ಏನೈತೆ ಅಂದ್ರೆ ಅದು ಶಿಫ್ಟ್ ಮಾಡಬೇಕು, ಅಲ್ಲಿ ಬಸವನ್ ಗಾರ್ಡನ್ ಇರ್ಬೇಕು ಅನ್ನುವಂಥದ್ದು ನಮ್ಮೆಲ್ಲ ಅಭಿಪ್ರಾಯ ಐತಿ. ಅದಕ್ಕೆ ನೀವೆಲ್ಲರೂ ಬದ್ದಿದ್ದೀರಿ ಅಂತಂದ್ರೆ ನಾವೆಲ್ಲರೂ ಅಜ್ಜಾರಕ್ಕೆ ಮಾತು ಕೊಡೋಣ. ನಾವು ಹಿಂಗೆ ಹಿಂಗೆ ನಮ್ದು ಎಲ್ಲರದು ವಿಷಯ ಹಿಂಗೈತಿ, ನೀವು ಎಮ್ ಎಲ್ ಎ ಅವ್ರ ಜೋಡಿ ಮಾತಾಡಿ ನಮ್ದು ಅಲ್ಲಿಂದ ಶಿಫ್ಟ್ ಆಗಬೇಕು, ಅಲ್ಲಿ ಗಾರ್ಡನ್ನ ಉಳಿಬೇಕು ಅನ್ನುವಂಥದ್ದನ್ನು ಅವ್ರ ಎಮ್ ಎಲ್ ಎ ಅವ್ರಿಗೆ ತಿಳಿಸ್ಲಿ. ಆಮ್ಯಾಗ ಅವ್ರ ಮುಂದೆ ಎಲ್ಲೆಲ್ಲಿ ಶಿಫ್ಟ್ ಮಾಡ್ತಾರೋ ಎಲ್ಲಿ ಅವಾಗ ಬೇಕಾದ್ರೆ ಅವ್ರು ಶಂಕರಣ್ಣ ಹೇಳ್ದಂಗೆ ನಾವೆಲ್ಲರೂ ಕೂಡ ಪೂಜೆಗೆ ಹೋಗಿ ನಾವು ಬರ್ತೇವೆ. ನಾವೇನು ಅಭಿವೃದ್ಧಿ ಸಲುವಾಗಿ ನಾವೇನು ಯಾವ ಪಾರ್ಟಿ ಗಿಟಿ ತಲೆ ಕೆಡಿಸ್ಕೋದಿಲ್ಲ. ಬಂದು ನಾವು ಸದಾ ನಿಮ್ಮ ಜೋಡಿ ನಿಲ್ತೇವೆ, ಅದ್ರ ಬಗ್ಗೆ ಅಂತೂ ನಾವೇನು ಸಂಶಯ ಬೇಡ. ಅದಕ್ಕೆ ಅದನ್ನು ಆ ಜಾಗ ಮಾತ್ರ ನಮ್ಮ ಬಸವಣ್ಣನ ಗಾರ್ಡನ್ ಯಾವ ರೀತಿ ಇತ್ತಲ್ಲ ಹಂಗೆ ಉಳಿಬೇಕು ಅನ್ನುವಂಥದ್ದು ನಮ್ದೆಲ್ಲ ಅಭಿಪ್ರಾಯ. ಹಂಗೆ ಅಜ್ಜಾರ ನಿರ್ದೇಶನ.
ಏನು ವಿಚಾರ, ಅವ್ರಿಗೆ ನಿಜವಾಗಿಯೂ ಗೌರವಣ ಇದ್ರೆ ಈ ಬಸವ ಉದ್ಯಾನವನವನ್ನು ಕಾಪಾಡಿಕೊಂಡು ಹೋಗಬೇಕು.
ಕಡೆ ಬರ್ರಿ ಚೇರ್ಮನ್.
ಈ ಸ್ವಿಮ್ಮಿಂಗ್ ಪೂಲನ್ನು ಇದನ್ನೇನು ಬಿಟ್ಟು ಕೊಡೋದು ಬೇಡ. ಬೈಲಹೊಂಗಲ ನಗರಕ್ಕೆ ಅತಿ ಅವಶ್ಯ ಐತೆ ಅದು. ಅದ್ರ ಬಗ್ಗೆ ನಮ್ದು ಅಡ್ಡಿಪಡಿಸ್ಬೇಕಾದಂಥದ್ದು ಯಾವುದೂ ಉದ್ದೇಶ ಇಲ್ಲ. ಆದ್ರೆ ಈ ಜಾಗ ಆಯ್ದುಕೊಂಡಿದ್ದನ್ನ ತಪ್ಪು ಅಂತಕ್ಕಂಥದ್ದು. ಈಗ ಮಾನ್ಯ ನಮ್ಮ ಇವರು ರಾಜನವ್ರು ಹೇಳಿದರು, ಜಾಗ ಸಿಗಲಿಲ್ಲ, ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಒಪ್ಪುನು. ನಮ್ಮ ಡಾಕ್ಟರ್ ಈಗಾಗಲೇ ಸಾಕಷ್ಟು ಜಾಗಗಳು ಹೇಳಿದರು. ಮಾಡಬೇಕು ಅಂತಂದ್ರೆ ಬೇರೆ ಕಡೆ ಮಾಡ್ಬೇಕಂದ್ರೆ ಸಾಕಷ್ಟು.
ಕೆರೆದಾಗ ಹೇಳುವಾಗಾರ ನಾವ್ಯಾಕೆ ಅವ್ರಿಗೆ ಅಬ್ಜೆಕ್ಷನ್ ಮಾಡೋದು? ನೀವು ಬ್ಯಾಡ ಆದ್ರೆ ಅಲ್ಲಿ ಬಿಡ್ತೇವಂದಾರ ಬಿಟ್ಟು ಬಿಡ್ರಿ. ಅವರೇ ಹೇಳುವಾಗಾರ ಅಂದ್ಮೇಲೆ ಬಿಟ್ಬಿಡುದು, ಅವ್ರು ಬಿಡಿಸ್ತಾರು. ಇಲ್ಲಿ ಕೆರೆಯಾಗ ತಂದು ಎಲ್ಲಿ ಐತಲ್ಲ, ಎಲ್ಲಿ ಜಾಗ ಐತೆ ಅಂತ ಗುರ್ತಾ ಮಾಡೋ ಕೆಲಸ ನಮ್ದು ನಿಮ್ದಲ್ಲ, ಶಾಸಕರದ ಹೊಣೆ ಅದು. ಅವರ ಜೆ ಸಿ ಬಿ ತೊಗೊಂಡು ಹೋಗ್ಬೇಕು, ಅವರ ಕೆಡಬೇಕು. ಯಾರು ಮನಿ ಇದ್ರು ಕೆಡಲಿ, ಯಾವ ಅದಾವ ಏನದಾವ ಎಲ್ಲರಿಗೆ ಸೂಕ್ಷ್ಮತೆ ಗೊತ್ತೈತಿ. ಅದನ್ನೇ ಭಾಳ ಬಾಯ್ ಬಿಡೋದು ಬೇಡ. ಯಾಕೆ?
ಮತ್ತು ಸ್ವಿಮ್ಮಿಂಗ್ ಪೂಲ್ ವಿಷಯ ಹೇಳ್ತೇನೆ ನಾನು. ಈಗಾದರೂ ನಾವು ಮುನ್ಸಿಪಾಲ್ಟಿ ನಾವು ಏನು ಮಾಡಿದ್ವಿ, ಮೆಂಬ್ರ ನಾನು ಒಂದು ಕಂಪ್ಲೇಂಟ್ ಮಾಡುವಂಥದ್ದು ಮಾಡಿದ್ವಿ. ಈಗೂ ನಮ್ಮ ಉದ್ದೇಶ ಏನಂದ್ರೆ, ನಾವೊಂದು ಹೋರಾಟಗಾರ, ನಾವು ಹೋರಾಟ ಮಾಡ್ತಿರ್ತೀವಿ, ಸಾಹೇಬರು ಇರ್ತಾರೆ, ಯಾರೋ ಜನ ಇರ್ತಾರೆ, ಎಲ್ಲರೂ ಕರ್ಕೊಂಡು ಹೋಗಿ ಪೂಜ್ಯ ಸ್ವಾಮೀಜಿಗಳ ನೇತೃತ್ವ ಮಾಡ್ತಿರ್ತೀವಿ. ಚೆನ್ನಮ್ಮಂದು ಮಾಡಿದಾಗೂ ನಾವು ಮಾಡಿದೆವು, ಚೆನ್ನಮ್ಮಂದೂ ಅಪೋಸ್ ಮಾಡಿದ್ವಿ. ಚೆನ್ನಮ್ಮಂದೂ ಅದನ್ನು ದ್ವಾರ ಬಾಗಿಲು ಕುಂಡ್ರುವಂಥದ್ದು ನಾವು ಗಂಗಾಧರ ಮಹಾ ಸ್ವಾಮೀಜಿಗಳು ನೆನೆಸ್ಬೇಕು. ಇವತ್ತು ಯಾಕೆ ನೆನೆಸ್ತೇವೆ ಅಂತಂದ್ರೆ, ಅವ್ರು ನೇರವಾಗಿ ಅವತ್ತು ಏನು ಹೇಳಿದ್ರು ಅಂದ್ರೆ, ಇಲ್ಲೇ ಮೀಟಿಂಗ್ ಆಗಿತ್ತು, ಜಗದೀಶ್ ಮಡ್ಗೂಡವರು ಇದ್ರು, ನಾವು ಇದ್ವಿ, ಎಲ್ಲರೂ ಹೋಗ ನಮ್ಮ ಹೋರಾಟ ಮಾಡುವಾಗ ಅವಾಗ ಏನಂತಂದ್ರೆ, ನಾವು ಅದನ್ನು ಸರ್ಕಲ್ದಾಗ ಕುಣಿಸೋದ್ರಿಂದ ಇದು ಬರುವಂಥ ಪ್ರವಾಸಿಗರಿಗೆ, ಬೈಲಹೊಂಗಲ್ ಬರುವಂಥ ನಾಡಿನ ಜನರಿಗೆ ಇದು ನೇರವಾಗಿ ಚೆನ್ನಮ್ಮ ಕಾಣ್ತಾಳ. ಈ ಚೆನ್ನಮ್ಮನ ನೀವು ಇಲ್ಲಿ ಸರ್.
ಅವಾಗ ಎಲ್ಲರೂ ಇಲ್ಲ ಭಾಳ ಚಲೋ ಆತು ಮೊದಲು ಮಾಡಿರಿ ಅಂದ್ರೆ. ಆಮೇಲೆ ಆಮೇಲೆ ಮಾ ಶಾಸ ಶಾಸಕರ ಮನೆಗೆ ಎಲ್ಲರೂ ಕೂಡಿ ಹೋದ್ವಿ. ಅವ್ರು ಹೇಳಿದ್ರು ಇಲ್ಲೊಂದು ಇಪ್ಪತ್ತು ಫೂಟ್ ಬಿಡ್ತೀವಿ, ಬಸವಣ್ಣನ ಮೂರ್ತಿ ಹೊಸ ಕಂಚಿನ ಮೂರ್ತಿನೂ ಮಾಡೋನು, ಆಮೇಲೆ ಏನು ಸ್ವಿಮ್ಮಿಂಗ್ ಪೂಲ್ ಬರ್ತದಲ್ಲ ಅದು ಕಾಣ್ದಂಗೆ ಒಂದು ಯ ಹತ್ತು ಒಂದು ಇಪ್ಪತ್ತು ಫೂಟ್ ಪೂರ್ತಿ ಕಂಪ್ಲೀಟ್ ಕಂಪೌಂಡ್ ವಾಲ್ ಕಟ್ತೀನಿ, ಅದು ಕಾಣಂಗನೇ ಇಲ್ಲ ನಿಮ್ಗೆ ಯಾರಿಗೂ, ಅದು ಪೂರ್ತಿ ಒಳಗಿರ್ತದೆ. ಅದ್ರ ಜೊತೆಗೆ ಟಾಯ್ಲೆಟ್ಗೂ ಅದನ್ನು ಪೂರ್ತಿ ಬ್ಲಾಕ್ ಮಾಡಿ ಅಲ್ಲಿ ಒಂದು ಡಿಸೈನ್ ಮಾಡ್ತೀನಿ, ಒಂದು ಗೌರ್ಮೆಂಟಿಂದ ಡಿಸೈನ್ ಮಾಡಿ ತರಿಸಿ ಭಾಳ ಸುಂದರವಾಗಿ ಬಸವಣ್ಣನ ಉದ್ಯಾನವನ ತಯಾರು ಮಾಡಿ ಕೊಡ್ತೀನಿ ಅಂತೇಳಿ ಮಾನ್ಯ ಶಾಸಕರು ಅವಾಗ ಹೇಳಿದರು. ಅವಾಗ ಎಲ್ಲರೂ ಒಪ್ಪಿದ್ರು, ಅಷ್ಟು ಆಯ್ತು ಮಾಡಿರಿ ಭಾಳ ಚಲೋ ಆಕೈತೆ ಊರಿಗೆ ಅಂತೇಳಿ. ಅದು ಬಟ್ ಈಗ ಯಾಕೋ ಬೇಡ ಅನ್ನತ್ತಾರ, ಅದು ಯಾಕಂತ ಗೊತ್ತಿಲ್ಲ ನನಗೆ. ಅದು ನನಗೆ ಅನ್ಸೋ ಮಟ್ಟಿಗೆ ಸ್ವಿಮ್ಮಿಂಗ್ ಪೂಲ್ ಮಾಡೋದ್ರಿಂದ ಏನೂ ತೊಂದರೆ ಆಗಲ್ಲ ಅಂದ್ರೆ ವೈಯಕ್ತಿಕ ಅಭಿಪ್ರಾಯ ಅಲ್ಲ, ಆದ್ರೆ ಭಾಳ ಚಲೋ ಆಗ್ತದೆ ಅಂತೇಳಿ. ಯಾಕಂದ್ರೆ ಅಲ್ಲೇ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿ ಅದ ನಡು ಸೆಂಟ್ರದಾಗನ, ಅದ್ರ ಇದಿಗನ ಒಂದು ಏನೋ ಅದ ಅಲ್ಲಿ. ಆ್ಯಕ್ಚುಲಿ ಅದಕ್ಕಿಂತ ಈ ಸ್ವಿಮ್ಮಿಂಗ್ ಪೂಲ್ಗೂ ಅದಕ್ಕೂ ವಿಚಾರ ಮಾಡಿದ್ರೆ ಏನು ಚಲೋ ಒಳ್ಳೆ ಕೆಲಸ ಮಾಡಿ ಶಾಸಕರು ಮಾಡ್ತಾರಂತೇಳಿ ಮಾಡಾತಾರ ನನಗನ್ನಿಸ್ತತಿ. ನಿಮ್ಮೆಲ್ಲ ವಿಚಾರ ಏನದ ಗೊತ್ತಿಲ್ಲ, ಎಲ್ಲರೂ ಕೂಡಿ ಏನು ನಿರ್ಣಯ ತಗೋತೀರ ತಗೋರಿ. ಆದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಬೇಕಂತ ಸಾಕಷ್ಟು ಜನರಿಗೆ ಗೊತ್ತದ, ಅದು ಒಳ್ಳೇದಾಗ್ತದೆ, ಭಾಳ ಮಂದಿ ಸ್ವಾಗತ ಮಾಡಿದಾರೆ. ಆ ಜಾಗದ ಬಗ್ಗೆ ನನಗೆ ಗೊತ್ತಿಲ್ಲ, ಅದು ಪಿ ಡಬ್ಲ್ಯೂ ಡಿ ಐತೆ ಇದ್ರೆ ಆ್ಯಕ್ಚುಲಿ ಪಿ ಡಬ್ಲ್ಯೂ ಡಿ ಜಾಗ ಅಂತ ಹೇಳ್ತಾರೆ.
ಬಸವಣ್ಣನ ಮೂರ್ತಿಯನ್ನು ಇಡಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅನ್ನೋದು ಕೂಡ ನಮಗೆ ಮನವರಿಕೆ ಅದ. ಕಾರಣ, ಆ ಬಸವಣ್ಣನ ಉದ್ಯಾನವನ ಇವತ್ತಲ್ಲಿ ಆಗಿರುವುದ ಬಹಳ ದೊಡ್ಡ ಕೆಲಸದ. ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಅದನ್ನ ಇಡಬೇಕಾದ್ರೆ ರಾತ್ರಿ ಹೊತ್ತು ಅದನ್ನೆಲ್ಲ ತಗೊಂಡು ಬಂದು ಎಷ್ಟು ದೊಡ್ಡ ಗದ್ದಲಗಳು ಅವೆಲ್ಲವೂ ಕೂಡ ಆದವು ಅನ್ನುವಂಥದ್ದು ನಮಗ ನಯ ನಮ್ಮ ನೇಗಿನಾಳ ಸ್ವಾಮಿಗಳಿದ್ರು. ಆ ಸಂದರ್ಭದೊಳಗೆ ಹಲವಾರು ಸಂಘಟನೆಗಳ ಬಸವ ದಳದವರು, ಅಖಿಲ ಭಾರತ ವೀರಶೈವ ಮಹಾಸಭಾದವರು, ಇವರೆಲ್ಲರೂ ಕೂಡ ಇದ್ದಾಗ ಎಲ್ಲರನ್ನು ಕಟ್ಕೊಂಡು ಬಂದು ಅಲ್ಲಿ ಬಸವಣ್ಣನ ಮೂರ್ತಿಯನ್ನು ಇಟ್ಟಿರುವಂತಹದ್ದು ತಮಗೆಲ್ಲ ಗೊತ್ತು. ಆದ್ರೆ ಈಗಿನ ವಿಷಯ ಅಷ್ಟ ನಾವು ಮಾತಾಡೋನು. ಏನು ಅಂತೇಳಿ ಅಂದ್ರೆ, ಬಸವಣ್ಣನ ಮೂರ್ತಿ ಇದ್ದಲ್ಲಿ ಯಾವುದೇ ಬೇರೆ ತರನಾಗಿರುವಂತಹ ಈಗೇನು ಸ್ವಿಮ್ಮಿಂಗ್ ಪೂಲ್ ಆಯ್ತು, ಶೌಚಾಲಯ ಆಯ್ತು, ಇದು ಯಾವುದು ಕೂಡ ಇರಬಾರ್ದು ಅನ್ನುವಂಥದ್ದು ನಮ್ಮ ಸ್ಪಷ್ಟ. ಇದು ಮೊದಲಿಂದನೂ ಕೂಡ ಯಾವಾಗ ಅಲ್ಲಿ ಪ್ರಾರಂಭ ಆಯಿತು, ಆ ಪ್ರಾರಂಭ ಆದ ದಿನದಿಂದಲೂ ಕೂಡ ಈ ವಿಷಯವನ್ನ ಎಲ್ಲ ನಮ್ಮ ಬಳಗದವರು ನಮ್ಮ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಅದನ್ನ ಶಾಸಕರ ಮುಂದೆನೂ ಕೂಡ ಅದನ್ನ ಪ್ರಸ್ತಾವವನ್ನು ಇಟ್ಟಿರುವಂತಹದ್ದು ಅವರಿಗೂ ಗೊತ್ತದ, ನಮಗೂ ಗೊತ್ತದ. ಯಾಕಂದ್ರೆ ಎಲ್ಲರಿಗೂ ಕೂಡ ಅದನ್ನು ತಿಳಿಸಿರುವಂಥವ್ರು ಕೂಡ ನಾವು ಆಗಿದ್ದೀವಿ. ಯಾಕಂದ್ರೆ ಆ ಸ್ವಿಮ್ಮಿಂಗ್ ಪೂಲ್ ಮಾಡೋದ್ರಿಂದ ಬಸವಣ್ಣನ ಆ ಜಾಗಕ್ಕೆ ಮತ್ತು ಶೌಚಾಲಯ ಆಗುವುದರಿಂದ ಆ ಜಾಗಕ್ಕೆ ಪ್ರಾವ ಪಾವಿತ್ರತೆ ಬರುವುದಿಲ್ಲ. ಇದನ್ನಂತರೂ ಸ್ಪಷ್ಟವಾಗಿ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂತಹದ್ದು. ಇನ್ನ ಎಲ್ಲರೂ ಹಿರಿಯರು ಹತ್ತು ಫೂಟ ಇಪ್ಪತ್ತು ಫೂಟ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಅದ ಸಂದರ್ಭದೊಳಗನ ಆ ಕೆಲಸವನ್ನ ಸ್ಥಗಿತಗೊಳಿಸ್ಬೇಕಂತ ತಿಳ್ಕೊಂಡು ಹೇಳಿದಾಗ ಆ ಕೆಲಸವೂ ಕೂಡ ಸ್ಥಗಿತಗೊಂಡಿರುವಂತಹದ್ದು ನಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ನಮ್ಮ ಶಾಸಕರು ಕೂಡ ಕೌಜಲಗಿಯವರು ಒಂದ್ ಮಾತು ಹೇಳಿ ಹೋಗಿದಾರೆ, ಈಗ ನೀವೆಲ್ಲರೂ ಕೂಡ ಗಟ್ಟಿಯಾಗಿರ್ತೀರಿ ಅಂತ ಹೇಳಂದ್ರೆ ನೀವೆಲ್ಲರೂ ಕೂಡಿ ಒಂದು ಒಮ್ಮತಕ್ಕೆ ಒಂದು ಬರ್ತೀವಿ ಅಂತ ಹೇಳಿ ಆಗೋದಾದ್ರ ಇದಕ್ಕೆ ನನ್ನ ಸ್ಪಷ್ಟ ನಿಲುವನ್ನ ನಾನು ನಿಮಗ ಹೇಳಕ್ ಇಷ್ಟಪಡ್ತೀನಿ.
ಕೈ ಮಾಡಿ ಮಾಡ್ಬಿಡ್ರಲ್ಲ ಅಡ್ಡಾಡ್ ತೊಗೊಂಡು.
ನಾವು ಸ್ಪಷ್ಟವಾಗಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ ತಮ್ಮ ಮುಂದೆ ಹೇಳುವಂತಹದ್ದು ಒಂದ, ಅಲ್ಲಿ ಆ ಸ್ವಿಮ್ಮಿಂಗ್ ಪೂಲ್ನ ಸ್ಥಳವನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಬೇರೆ ಜಾಗಗಳನ್ನು ಹುಡುಕಿ ಇವತ್ತಿನ ದಿವಸ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಬೇಕು ಅನ್ನುವಂಥದ್ದು ನಮ್ಮದೊಂದು ವಿಚಾರ.
ಈ ನಿಲುವನ್ನ ಯಾವ ರೀತಿ ಆಗಬೇಕು, ಹೆಂಗ, ಏನ, ಯಾವ ಜಾಗ ಅದಕ್ಕೆ ಉದ್ದೇಶಿತವಾಗಿ ಎಲ್ಲಿ ಅದಾವ ಅನ್ನುವಂಥದ್ದನ್ನ ಈಗಾಗಲೇ ಒಂದಿಷ್ಟು ಚರ್ಚೆಗಳು ಬಂದಾವ. ಆ ಚರ್ಚೆಗಳನ್ನ, ಆ ಜಾಗವನ್ನು ಹುಡ್ಕೋದನ್ನ ಅವರೆಲ್ಲರಿಗೂ ಕೂಡ ಬಿಡೋಣ. ಅದರ ಜೊತೆಗೆ ತಾವು ಎಲ್ಲರೂ ಕೂಡ್ಕೊಂಡು ಎಲ್ಲಿ ಅದಾವ ಅನ್ನೋದನ್ನು ಕೂಡ ನೋಡ್ಲಿ. ನೋಡಿ ಪುರಸಭೆಯವರು ಎಲ್ಲರೂ ಕೂಡಿಕೊಂಡು, ಯಾಕಂದ್ರೆ ಅಧ್ಯಕ್ಷರು ಇಲ್ಲೇ ಅದಾರ, ಎಲ್ಲರೂ ಕೂಡ ಇಲ್ಲೇ ಅದಾರೆ, ಎಲ್ಲರೂ ಕೂಡಿಕೊಂಡು ಅದನ್ನ ಜಾಗ ಎಲ್ಲಿ ಅದಾವ, ಸಿ ಎ ಪ್ಲಾಟ್ಗಳು ಎಲ್ಲಿ ಅದಾವ, ಆ ಜಾಗಗಳನ್ನು ನೋಡಿ ಇವತ್ತು ಗುರುತಿಸಿ ನಮಗ ಬಂದಿರುವಂತಹ ಸ್ವಿಮ್ಮಿಂಗ್ ಪೂಲನ್ನ, ನಮ್ಮ ತಾಲೂಕಿಗೆ ಬಂದಿರುವಂತಹ ಸ್ವಿಮ್ಮಿಂಗ್ ಪೂಲನ್ನ ಕ್ಯಾನ್ಸಲ್ ಮಾಡೋದು ಬೇಡ. ಯಾಕಂದ್ರೆ ನಮ್ಮ ತಾಲೂಕಿಗೆ ಇವತ್ತು ಬಂದದ ಅಂತೇಳಿ ಅಂದ್ರೆ ಅದನ್ನ ಮತ್ತೆ ಹೊಳ್ಳಿ ತರಕ್ ಭಾಳ ಕಷ್ಟ ಪಡ್ಬೇಕಾಕತಿ. ಎಲ್ಲಾ ಶಾಸಕರು ಒಬ್ರಲ್ಲ ಇಬ್ರಲ್ಲ ಯಾರಿದ್ರೂ ಕೂಡ ಅದನ್ನ ತರ್ಬೇಕಂದ್ರ ಭಾಳ ಟೈಮ್ ಹಿಡಿತೈತಿ. ಒಬ್ಬೊಬ್ರು ಒಮ್ಮೊಮ್ಮೆ ಸ್ಯಾಂಕ್ಷನ್ ಆಗ್ತಾವ. ಅದಕ್ಕ ನಾವೆಲ್ಲರೂ ಕೂಡ್ಕೊಂಡು ಅದನ್ನು ಒಮ್ಮತದಿಂದ ನಾವೆಲ್ಲರೂ ಕೂಡ ಅದನ್ನು ಬೇರೆ ಕಡೆ ಸ್ಥಳಾಂತರ ಆಗಲಿ ಅಂತ ತಿಳ್ಕೊಂಡು ನಾವು ಶಾಸಕರಿಗೆ ಹೇಳೋಣ. ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಒಮ್ಮತದ ಒಂದು ಇಚ್ಛೆ ಅಂತ ಇವತ್ತ ನಮ್ಮ ರಾಜಣ್ಣವರು ಇದ್ದಾರೆ, ಎಲ್ಲ ಅಧ್ಯಕ್ಷರು ಇದ್ದಾರೆ, ವಿ ಎ ಪಾಟೀಲ್ ಅವರು ಇದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ನಾವು ಮಹಾಂತೇಶ್ ಕೌಜಲಗಿ ಅವರಿಗೆ, ಶಾಸಕರಿಗೆ ಕರೆ ಮೂಲಕ ಅಥವಾ ಇಲ್ಲಿ ಕರೆಸಿ ಹೇಳುವಂತಹದ್ದನ್ನ ನಾವು ಅವ್ರು ಬೆಂಗಳೂರಿಗೆ ಹೋಗ್ತೀವಿ ಅಂತ ಹೇಳಿ ಮೊದಲೇ ಹೇಳಿದ್ರು. ಅವ್ರು ಬೆಳಗಿನ ದಿವಸ ಕರೆ ಮಾಡಿದಾಗ ಬೆಂಗಳೂರಿಗೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಇರ್ತೀನಿ ಅನ್ನುವಂತಹ ಮಾತನ್ನು ನನಗೆ ಹೇಳಿದ್ರು ಅವರು. ಆದ್ರೆ ಅವ್ರು ಹೋಗಿದ್ದಾರೆ, ಇರ್ಲಿ. ಆದ್ರೆ ನಾಳೆ ದಿವಸ ಅವ್ರು ಬಂದಾಗ ಅವರನ್ನು ಇಲ್ಲಿ ಕರೆಸಿ ಈ ಮಾತನ್ನು ಹೇಳುವಂತಹದ್ದನ್ನ ನಾನು ಅವ್ರ ಜೊತೆಗೆ ಮಾಡ್ತೀನಿ ಅನ್ನುವಂಥದ್ದನ್ನು ತಮಗೆಲ್ಲರೂ ಕೂಡ ಹೇಳ್ತೇನೆ. ಆ ನಂತರದಲ್ಲಿ ಇದರ ಜೊತೆಗೆ ಇನ್ನೂ ಒಂದು ಹೇಳಕ್ ಇಷ್ಟಪಡ್ತೇನೆ ನಾನು. ನಮಗೆಲ್ಲ ಬಸವಣ್ಣನ ಸಿಮೆಂಟಿನ ಮೂರ್ತಿ ನಾವು ಕುಣ್ಸೀವಿ, ಅಲ್ಲಿ ಅಶ್ವಾರೂಢ ಮೂರ್ತಿ ಕುಣ್ಸಾಕ ಇದೇ ರೀತಿ ತಾವೆಲ್ಲರೂ ಕೂಡ ಕೂಡ್ಬೇಕು, ನಾವು ಎಲ್ಲರೂ ಕೂಡ ಕೂಡಬೇಕು. ಕೂಡಿ ಯಾವಾಗ ಆ ಜಾಗ ಚಂದ ಆಗ್ತದೋ ಅದನ್ನೆಲ್ಲ ಆಗ ಅಷ್ಟೆಲ್ಲ ಜಾಗ ಐತಿ, ಆ ಜಾಗವನ್ನ ನಾವು ಹೆಂಗ್ ಇಟ್ಕೋಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನು ಕೂಡ. ಯಾಕಂದ್ರೆ ಈಗಾಗಲೇ ಆ, ನಮ್ಮ ಸಿದ್ದೇಶ್ವರ ಸ್ವಾಮಿಗಳವರ ಒಂದು ಉದ್ಯಾನವನ ಐತಿ, ಅದನ್ನ ಎಷ್ಟು ಚಂದ ಪುರಸಭೆಯವರು ತಯಾರಿ ಮಾಡ್ಕೊಂಡಿರ್ತಾರೆ. ಹಂಗ ನಮ್ ಬಸವಣ್ಣಂದು ಕೂಡ ಪುರಸಭೆಯವರು ಮತ್ತು ಎಲ್ಲರೂ ಕೂಡ ಅದನ್ನು ಗಣನೆಗೆ ತೆಗೆದುಕೊಂಡು ಅಲ್ಲಿ ಚಲೋ ತಮಗೆ ಗಾರ್ಡನ್ ಮಾಡಿ ಒಂದು ಅದ್ಭುತವಾಗಿರುವಂತಹ ನಾಲ್ಕು ಮಂದಿ ಕುಂಡ್ರುವಂತಹದ್ದಾಗಿರ್ಬೋದು, ಅಥವಾ ಅಲ್ಲಿ ಹಲವಾರು ಚಿತ್ರಣಗಳನ್ನು ನಾಳೆ ದಿವಸ ನಾವೆಲ್ಲರೂ ಕೂಡ ಮಾಡೋಣ. ಅದನ್ನ ಈಗಲೇ ಚರ್ಚೆ ಬೇಡ. ಆದ್ರೆ ಅಲ್ಲಿ ಅಶ್ವಾರೂಢ ಅಥವಾ ಲಿಂಗಧಾರಿಯಾಗಿರುವಂತಹ ಬಸವಣ್ಣನನ್ನ ನಾವೆಲ್ಲರೂ ಕೂಡ ಅಲ್ಲಿ ಕುಂಡ್ರಿಸ್ಲೇಬೇಕು, ಅದು ಕಂಚಿನ ಮೂರ್ತಿಯೇ ಆಗಿರ್ಬೇಕು ಅನ್ನುವಂಥದ್ದನ್ನ ತಮ್ಗೆಲ್ಲರೂ ಕೂಡ ಹೇಳ್ತೇನೆ. ನಾವೆಲ್ಲರೂ ಕೂಡ ಅದನ್ನ ಮಾಡೋಣ. ಇದನ್ನ ಯಾರು ಅದನ್ನ ಇದನ್ನ ರಾಜಕೀಯ ಅನ್ನುವಂಥದ್ದನ್ನ ಬಿಟ್ಟು ಇವತ್ತೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ವಿಷಯ ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು.